ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Ashok Leyland Dosth ಅಲ್ವಾ ಗಾಡಿ?
ಹೌದು ರೀ.
ಮಾಡಲ್ ಎಷ್ಟಂದ್ರೆ ಎರಡು ಸಾವಿರದ
ಹದಿನೇಳು.
ಹದಿನೇಳು. ಓನರ್ ಎಷ್ಟಾಗಿದಾರೆ?
ಈಗ ಅದು ನಾನು ಎರಡನೇದು ರೀ, ಮೂರನೇದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸೆಕೆಂಡ್ ಓನರ್ ನಾವು.
ಗಾಡಿ ಇನ್ಶೂರೆನ್ಸ್ ಎಫ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ರೀ, ಎಫ್ ಸಿ ಇಲ್ಲ, ಇನ್ಸೂರೆನ್ಸ್ ಇಲ್ಲ ರೀ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಾಗೆ ಕೊಡ್ತೀವಿ ತಗೊಳಂಗಿದ್ರೆ.
ಲೋನ್ ಇದೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಹತ್ತು ಸಾವಿರ ಆಗೈತೆ ರೀ.
Tyre condition?
Tyre ಇನ್ನೂ ಫಾರ್ಟಿ ಪರ್ಸೆಂಟ್ ಇದೆ ರೀ.
ಯಾವ
ಹಿಂದ್ಗಡೆ, ಮುಂದ್ಗಡೆ ಇನ್ನೂ ಸೆವೆಂಟಿ ಪರ್ಸೆಂಟ್ ಇದೆ ರೀ.
ಯಾವುದು ದೋಸ್ತಲ್ಲಿ ಇದೆ? ಎಲ್ ಎಸ್ ಯಾವುದು?
ಏನು ರೀ?
ದೋಸ್ತಲ್ಲಿ ಯಾವ ಗಾಡಿ ಇದು?
B S four.
B S ಫೋರಾ?
ಹ್ಞೂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ರೀ.
ಪವರ್ ಸ್ಟೀರಿಂಗ್ ಬರ್ತದೆ ಇದು?
ಹಾಂ, ಮಾಮೂಲು ಸ್ಟೇರಿಂಗ್ ರೀ.
ಮಾಮೂಲಿ. ಮ್ಯೂಸಿಕ್ ಪ್ಲೇಯರ್ ಆದ್ರೆ ಹಾಕ್ಸಿದ್ರ ಒಳಗಡೆ ಟೇಪು?
ಏನು ರೀ?
ಮ್ಯೂಸಿಕ್ ಪ್ಲೇಯರು ಟೇಪ್ ಹಾಕ್ಸಿದ್ರ ಒಳಗಡೆ?
ಹಾಂ, ಐತೆ ಐತೆ ರೀ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಚೆನ್ನಾಗೈತೆ ರೀ.
ಲೊಕೇಶನ್ ಗಾಡಿಯಲ್ಲಿ ಇರೋದು?
ಸಿರುಗುಪ್ಪ ರೀ.
ಶಿರಗುಪ್ಪ.
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದು ಇಪ್ಪತ್ತೇಳು ರೀ.
ಐದು ಇಪ್ಪತ್ತು ಹೇಳ್ತೀರಾ?
ಹ್ಞೂ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು ರೀ.
ಹೇಳ್ಬಿಡಿ, ಫೈನಲ್ ರೇಟ್ ಎಷ್ಟು ಕೊಡ್ತೀರಾ ಅಂತ.
ಫೈನಲ್ ಅವ್ರು ಬಂದ್ರಲ್ಲ ರೀ, ಗಾಡಿ ನೋಡಲಿ, ಚೆನ್ನಾಗಿದ್ರೆ ತಗೊಳ್ರಿ, ಒಂದು ಹತ್ತು ಸಾವಿರ ಹತ್ತ ಗಿತ್ತ ಮಾಡ್ತೀವಿ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ರೀ.
Thank you.
Okay.